ನೋಡಿ, ಇಂಪಾರ್ಟೆಂಟ್. ಈಗ ಇತ್ತೀಚೆಗೆ ಆಗ್ತಕ್ಕಂಥ ಸೈಬರ್ ಕ್ರೈಮ್ಗಳು ಯಾವುವು ಅಂದರೆ ಇನ್ವೆಸ್ಟ್ಮೆಂಟ್ ಫ್ರಾಡ್ಸ್. ಇನ್ವೆಸ್ಟ್ಮೆಂಟ್ ಫ್ರಾಡ್ಸ್ ಅಂದರೆ ನೀವು ಫೇಸ್ಬುಕ್ಕು, ಇನ್ಸ್ಟಾ ನೋಡ್ತಿರ್ಬೇಕಾದ್ರೆ ನಿಮಗೆ ಇಷ್ಟು ಇನ್ವೆಸ್ಟ್ಮೆಂಟ್ ಮಾಡಿ, ಸ್ಟಾಕ್ ಎಕ್ಸ್ಚೇಂಜ್, ಸ್ಟಾಕ್ ಮಾರ್ಕೆಟಲ್ಲಿ ಇಷ್ಟು ಇನ್ವೆಸ್ಟ್ ಮಾಡಿ, ನಿಮ್ಗೆ ಇಷ್ಟು ಲಾಭ ಬರ್ತದೆ ಅಂತೇಳಿ ನೀವು ನೋಡ್ತೀರಿ. ನೋಡಿದ ತಕ್ಷಣ ಅವ್ರಿಗೆ ನೀವು ಜಸ್ಟ್ ನೀವು ಸುಮ್ಮನೆ ಅದನ್ನು ಟಚ್ ಮಾಡಿದ ತಕ್ಷಣ ನಿಮಗೆ ಇಮಿಡಿಯೇಟ್ ಕಾಲ್ ಅಥವಾ ಮೆಸೇಜ್ ಬರ್ತದೆ. ಸೊ ಅಂಥ ಮೆಸೇಜಸ್ಗೆ, ಅಂಥ ಇನ್ವೆಸ್ಟ್ಮೆಂಟು ಯಾವುದನ್ನು ಕೂಡ ನೀವು ಮಾಡೋಕ್ಕೆ ಹೋಗಬೇಡಿ. ಇದನ್ನು ನಿಮ್ಮ ಪೇರೆಂಟ್ಸ್ಗೆ ದಯವಿಟ್ಟು ಮತ್ತು ಫ್ರೆಂಡ್ಸ್ಗೆ, ನಿಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ನಿಮ್ಮ ಇವ್ರಿಗೆ ನೀವು ಹೇಳಿ. ಇದೊಂದು ವಿಡಿಯೋ ಇದೆ ನೋಡಿ. ಇದು this is called digital arrest. Digital arrest ಏನು ಮಾಡ್ತಾರೆ? ನಿಮ್ಮದು ಮೊಬೈಲ್ ನಂಬರು ಅಥವಾ ನಿಮ್ಮದು ಆಧಾರ್ ಕಾರ್ಡು ಅಥವಾ ನಿಮ್ಮದು ಬ್ಯಾಂಕ್ ಅಕೌಂಟ್ ನಂಬರು ಮನಿ ಟ್ರೇಲಲ್ಲಿ ಸಿಕ್ಕಾಕೊಂಡಿದೆ, ನಾವು ಸಿಬಿಐನವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ ಅಂತೇಳಿ ನಿಮಗೆ ಫಸ್ಟು ಕಾಲ್ ಮಾಡ್ತಾರೆ. ನೋಡಿ, ಏನು ನಿಮ್ಮದು ಆಧಾರ್ ಕಾರ್ಡ್ ಇದೆ, ನಿಮ್ಮ ಆಧಾರ್ ಕಾರ್ಡು ಯಾವುದೋ ಒಂದು ಮನಿ ಟ್ರೇಲಲ್ಲಿ ಸಿಕ್ಕಾಕೊಂಡಿದೆ ಅಥವಾ ಒಂದು ಯಾವುದೋ ಡ್ರಗ್ ಇನ್ವೆಸ್ಟಿಗೇಷನಲ್ಲಿ ನೀವು ತಗಲಾಕೊಂಡಿದ್ದೀರಿ, ನೀವು ಇಮಿಡಿಯೇಟ್ ಬಾಂಬೆಗೆ ಬರಬೇಕು ಅಂತೇಳಿ ಒಂದು ಪೊಲೀಸ್ ಸೆಟಪ್ ಮಾಡಿರ್ತಾರೆ, ಫೇಕ್ ಪೊಲೀಸ್ ಸೆಟಪ್. ನೋಡಿ, ಅಲ್ಲಿ ಫೇಕ್ ಪೊಲೀಸ್ ಸೆಟಪ್ ಇದೆ. ಅಲ್ಲಿ ಇರ್ತಕ್ಕಂಥವನು ಫೇಕ್ ಪೊಲೀಸ್ ಅವನು. ಸೊ ಆ ಥರ ನಿಮಗೆ ಕಾಲ್ ಮಾಡಿಬಿಟ್ಟು ಒಂದು ಸ್ಕೈಪ್ ಕಾಲಿಗೆ ಕನೆಕ್ಟ್ ಮಾಡ್ತಾರೆ ನಿಮ್ಮನ್ನೆಲ್ಲರನ್ನು. ಆ ಸ್ಕೈಪ್ ಕಾಲಿಗೆ ಕನೆಕ್ಟ್ ಮಾಡಿದಾಗ ಈ ವಿಡಿಯೋ ಬರ್ತದೆ. ಹಿಂದೆ ಎಲ್ಲ ಪೊಲೀಸ್ ಸೆಟಪ್ಪು, ಸಿಬಿಐ ಅಂತ ಬರೆದಿರೋದು ಅಥವಾ ಬಾಂಬೆ ಪೊಲೀಸ್ ಅಂತ ಬರೆದಿರೋದು. ಬರೆದ್ಬಿಟ್ಟು ನೀವು ಇಮಿಡಿಯೇಟ್ ಬಾಂಬೆಗೆ ಬರಬೇಕು, ಇನ್ವೆಸ್ಟಿಗೇಷನ್ಗೆ ಹಾಜರಾಗಬೇಕು, ನೀವು ಬರಲಿಲ್ಲ ಅಂದರೆ ನಿಮ್ಮ ಮನೆಗೆ ಪೊಲೀಸರನ್ನು ಕಳಿಸ್ಬಿಟ್ಟು ನಿಮ್ಮನ್ನು ಅರೆಸ್ಟ್ ಮಾಡಿಸ್ತೀವಿ, ಈ ವಿಷಯನ ನೀವು ಯಾರ ಜೊತೆನೂ ಶೇರ್ ಮಾಡಬಾರ್ದು ನಿನ್ನ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಅಂತೇಳಿ. ಆ ಥರ ನಿಮಗೆ ಏನು ಮಾಡ್ತಾರೆ? ಡಿಜಿಟಲ್ ಅರೆಸ್ಟ್ ಅಂದರೆ ನೀವು ಇದ್ದ ಪ್ಲೇಸಿಂದ ಎಲ್ಲೂ ಹೋಗಬಾರ್ದು, ನೀವು ಸ್ಕ್ರೀನ್ ಮುಂದೆನೇ ಕುತ್ಕೋಬೇಕು ಅನ್ನೋ. This is called digital arrest.